ಯೋಜನೆಗಳು, ಸುಧಾರಣೆಗಳನ್ನ ಹಾಕ್ತೀರಿ?
ಕೇಳಿ, ಒಂದು ಸಿಂಪಲ್ ಹೇಳ್ತೀನಿ ಕೇಳಿ, ಒಂದು ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಏನಂದ್ರೆ ಒಂದು ರೋಡ್, ಓಕೆನಾ, ಏನಾಗಿದೆ, ಒಂದು ರಸ್ತೆ ಸಿಂಪಲ್ ಹೇಳ್ತೀನಿ, ಬರೀ ನಾ ಸಿಟಿ ಬಗ್ಗೆ ಮಾತಾಡ್ತಿದ್ದೀನಿ ಅಂತಲ್ಲ. ಒಂದು ರಸ್ತೆ ಹಾಕ್ತಾರೆ, ರಸ್ತೆ ಕೆಳಗಡೆ ಒಂದಷ್ಟು ಏನೇನೋ ಪೈಪ್ಸು, ಸೀವೇಜ್ ಪೈಪ್ಸು, ಡ್ರೈನೇಜ್ದು, ಆಮೇಲೆ ಕೇಬಲ್ಸು ಇದೆಲ್ಲ ಹೋಗಿರುತ್ತೆ. ಏನು ಕೋಆರ್ಡಿನೇಷನ್ ಇಲ್ಲ ಅನ್ಕೊಳ್ಳಿ ಡಿಪಾರ್ಟ್ಮೆಂಟ್ ಮೇಲೆ. ಇವನು ಬಂದು ರಸ್ತೆ ಹಾಕ್ತಾನೆ, ಕಟ್ ಮಾಡ್ರೆ ಇನ್ನೊಂದು 2 ತಿಂಗ್ಳಿಗೆ ಬಂದು ಅವನು ಅಗೀತಾನೆ. ಅದಕ್ಕೂ ಟೆಂಡರು, ಅದಕ್ಕೂ ದುಡ್ಡು, ಇದಕ್ಕೂ ದುಡ್ಡು, ರಸ್ತೆ ಹಾಳಾಗೋಯ್ತು ಅಂತ ಮತ್ತೆ ಬಂದು ಇವನು ರಸ್ತೆ ಹಾಕ್ತಾನೆ. ಇಲ್ಲಿ ಆಗ್ಬೇಕಾದ್ದೇನು, ಒಂದು ಕೋಆರ್ಡಿನೇಷನ್ ಫಸ್ಟ್ ಇದಾಗಬೇಕು, ಆಮೇಲೆ ರಸ್ತೆ ಹಾಕಬೇಕು. ಆ ರಸ್ತೆಯಲ್ಲಿ ನೀರು ನಿಲ್ಬಾರ್ದು. ಯಾಕೆ ಕೆಲವು ದೇಶಗಳಲ್ಲಿ ಒಂದು ಸತಿ ರಸ್ತೆ ಹಾಕಿದ್ರೆ 10 ವರ್ಷ ಬಾಳಿಕೆ ಬರುತ್ತೆ ಅಂತ, ನಮ್ಮಲ್ಲಿ ಯಾಕೆ ಬರಲ್ಲ? ಏನದು, ಅವ್ರೇನು ಚಿನ್ನದ ರಸ್ತೆ ಹಾಕ್ತಾರ? ಇಲ್ಲಲ್ಲ, ಅವರು ಟಾರ್ ರಸ್ತೆನೇ ಹಾಕೋದು. ಯಾಕೆ ನಮ್ಮಲ್ಲಿ ಆಗಲ್ಲ? ಅದೇ ರಸ್ತೆ ಕಿತ್ಕೊಂಡು ಇರೋ ದುಡ್ಡನ್ನ ಅದನ್ನೇ ಹೊಡ್ಕೊಂಡು, ಅದರಲ್ಲೊಂದು 20% 30% ಹೊಡ್ಕೊಂಡು ಅದನ್ನೇ ಕೀಳು, ಅದನ್ನೇ ಹಾಕು, ಅದನ್ನೇ ಕೀಳು, ಅದನ್ನೇ ಹಾಕು, ಬಿಸ್ನೆಸ್ ಆಗೋಗ್ಬಿಟ್ಟಿದೆ ಇದು. ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀನಿ, ದಯವಿಟ್ಟಪ್ಪ ಒಂದ್ಸತಿ ಕರೆಕ್ಟ್ ಮಾಡ್ಬಿಡಿ, ಇನ್ನೊಂದು ಕಡೆ ಮಾಡಿ ಅದೇ ರಸ್ತೆನ, ಅಲ್ಲಿ ದುಡ್ಡು ಹೊಡ್ಕೊಂಡು ಹಾಳಾಗೋಗಿ ಅಟ್ಲೀಸ್ಟ್ ಇನ್ನೊಂದು ಕಡೆ ಮಾಡಿ, ಮತ್ತೊಂದು ಕಡೆ ಮಾಡಿ. ಇವರು ಸರ್ ರಸ್ತೆ ಸರಿ ಹೋಗ್ಬಿಟ್ರೆ ನಾವೇನು ಮಾಡೋಣ ಅಂದ್ರೆ ಏನು ಅರ್ಥ? ಆ ಥರ ಮಾತುಗಳು ಕೇಳಿದ್ದೀನಿ ನಾನು. ಸರ್ ನಮ್ಮ ಜೀವನ ಹೆಂಗೆ ಸರ್ ಅಂದ್ರೆ ಏನು ಅರ್ಥ? ನಿಮಗೆ ಸಂಬಳ ಸಿಗ್ತಿಲ್ವಾ, ನಿಮ್ಗೆ ಪ್ರಾಫಿಟ್ ಸಿಗ್ತಾ ಇಲ್ವಾ ನಿಮ್ಮ ಕೆಲಸದಲ್ಲಿ? ಸೊ ಈ ಥರದ್ದು ಹಲವಾರು ವಿಷಯಗಳಿದೆ. ಅಗ್ರಿಕಲ್ಚರ್ ಇರ್ಬೋದು, ಏನಾಗ್ತಿದೆ, ಯಾವುದೋ ಪೆಸ್ಟಿಸೈಡ್ಸು, ಯಾವುದೋ ಫಾರಿನ್ ಕಂಟ್ರೀಸ್ ಯೂರಿಯಾ, ಅದು ಏನೇನೋ ಗೊಬ್ಬರಗಳು ಏನೇನೋ ಹಾಕಿ ಹಾಕಿ ನಮ್ಮ ದೇಶದ ಫಲವತ್ತತೆನೇ ನಾಶ ಮಾಡ್ಬಿಟ್ಟಿದೀವಿ. ವಿಷ ಒಡೆದು ವಿಷ ತಿಂತಾ ಇದೀವಿ ನಾವು, ಅಲ್ವಾ? ಸೊ ಯಾಕೆ ನಮ್ಮ ದೇಶ ಹಂಗಿರ್ಲಿಲ್ಲಲ್ವಾ? ನ್ಯಾಚುರಲ್ ಅಗ್ರಿಕಲ್ಚರ್ ಮಾಡ್ಬೋದು, ನಮ್ಮ ಸಾವಯವ ಕೃಷಿ ಇದೆ, ಝೀರೋ ಇನ್ವೆಸ್ಟ್ಮೆಂಟ್ ಇದು ಅಂತಿದೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತಿದೆ. ಸೊ ಬಂದರೆ ಅಲ್ಲಿ ದುಡ್ಡು ಉಳಿತದೆ ರೈತರಿಗೆ, ಅದಕ್ಕೊಂದು ಎಲ್ಲ ಕಡೆಯಿಂದ ಸಪೋರ್ಟ್ ಸಿಗಬೇಕು, ಒಂದು ಇಂಡಸ್ಟ್ರಿ ಥರ ಆಗ್ಬೇಕು. ಯಾಕೆ ಹಳ್ಳಿಗಳೆಲ್ಲ ಬಿಟ್ಟು ಜನ ನಗರಕ್ಕೆ ಹೋಗ್ತಾ ಇದ್ದಾರೆ? ಯಾಕಂದ್ರೆ ಅಲ್ಲಿ ಫೆಸಿಲಿಟಿ ಇಲ್ಲ. ನನ್ನ ಮಕ್ಕಳಿಗೆ ಒಂದು ಒಳ್ಳೆ ಸ್ಕೂಲ್ ಇಲ್ಲಪ್ಪ, ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂತ ಇನ್ನೂ ಸಿಟಿಗಳೆಲ್ಲ ಕ್ಲಮ್ಸಿ ಆಗ್ತಾ ಇದ್ದಾವೆ. ಯಾಕೆ ಇಲ್ಲೊಂದು ಇದು ಮಾಡೋಕ್ಕಾಗಲ್ಲ ನಾವು? ನಾನು ಹೇಳಿದ್ ಒಂದೇ ಸತಿ ಮಾಡ್ಬಿಡ್ಬೇಕಂತಲ್ಲ, ಸ್ಟೇಜ್ ಬೈ ಸ್ಟೇಜ್ ಮಾಡಿ. ಒಂದು ವರ್ಷದಲ್ಲಿ ಒಂದು ಸಣ್ಣ ಒಂದು ಸ್ಕೂಲ್ನ ಚೆನ್ನಾಗಿ ಮಾಡಿ, ಆಮೇಲೆ ಒಳ್ಳೊಳ್ಳೆ ಮೇಸ್ಟ್ರುಗಳು ಬಂದಲ್ಲಿ ಉಳಿಯೋ ಥರ ಮಾಡಿ, ಅಲ್ಲಿ ಅವ್ರಿಗೇನೋ ಒಂದು ಇದು ಕೊಡಿ, ಅವಾಗ ಅವ್ರು ಉಳ್ಕೊಂತಾರೆ, ಇಲ್ಲ ಯಾರು ಹೋಗೋದೇ ಇಲ್ಲ. ಸೊ ನಾನು ಹೇಳಿ ಈ ಥರದ್ದು ಆಗದೇ ಇಲ್ಲ ಅಂದ್ರೆ ಹೆಂಗಿದು? ಇದು ಸಾಧ್ಯನೇ ಇಲ್ಲ ಅನ್ನೋರು ನಾನು ಏನು ಹೇಳೋಕ್ಕಾಗಲ್ಲ. ಯಾಕಂದರೆ ಸ್ವಲ್ಪ ಆಶಾವಾದಿಗಳಿಗೆ ಏನಾರ ಹೇಳ್ಬೋದು, ನಿರಾಶಾವಾದಿಗಳಿಗೆ ಎಷ್ಟು ಹೇಳಿದ್ರು ಇಲ್ಲ ಸರ್ ಆಗಲ್ಲ ಬಿಡಿ ಸರ್ ಅಂದ್ರೆ ಏನೂ ಮಾಡೋಕ್ಕಾಗಲ್ಲ. ಖಂಡಿತ ಆಗುತ್ತೆ, ಸ್ಟೇಜ್ ಬೈ ಸ್ಟೇಜಲ್ಲಿ ಮಾಡ್ತಾ ಹೋಗ್ಬೋದು. ನಮ್ಮಲ್ಲಿ ದುಡ್ಡಿದೆ, ಅದೆಲ್ಲೋ ಪೋಲಾಗಿ ಹೋಗ್ತಾ ಇದೆ, ಬೇರೆ ಬೇರೆ ಅನ್ನೆಸರಿ ರೀಸನ್ಗೆ ಎಲ್ಲೆಲ್ಲೋ ಹೋಗ್ತಾ ಇದೆ. ಅದು ಬಂದ್ಬಿಟ್ರೆ ಕರೆಕ್ಟಾಗಿ ಎಲ್ಲರೂ ಡಿಸಿಪ್ಲಿನ್ಡಾಗಿ ಕೆಲಸ ಮಾಡ್ಬಿಟ್ರೆ ನಮ್ಮ ದೇಶದಲ್ಲಿ ಯಾಕೆ ಚೆನ್ನಾಗಾಗಲ್ಲ? ನಾವು ತಾನೇ ಕಟ್ಟಬೇಕು ನಮ್ಮ ದೇಶನ.
ಎಸ್.